ಸಂಘಟಕರು ಈಗ ಹೇಳಿದ್ರು, ಇವರು ಹೆಣ್ಮಕ್ಳ ಬಗ್ಗೆ ಮಾತಾಡ್ತಾರ, ಸ್ತ್ರೀಯರ ಬಗ್ಗೆ ಮಾತಾಡ್ತಾರ ಅಂದ್ರೆ ಗಂಡಸರು ಏನನ್ಬೇಕು ಅಂದ್ರೆ ನಮ್ಮದು ಏನೂ ಇಲ್ಲ, ನಾವು ಎದ್ದು ಹೋಗಮೇನು ಅಂತ ನೀವು ಅಂದ್ರ ನಾ ಹೆಣ್ಮಕ್ಳ ಬಗ್ಗೆ ಮಾತಾಡ್ತೀನಿ ಖರೆ, ಆದ್ರೆ ಹೆಣ್ಮಕ್ಳು ಹೆಂಗಿರ್ಬೇಕಿತ್ತು, ಹೆಂಗರ, ಹಿಂಗೆ ಯಾಕರ, ಹಿಂಗೆ ಇಟ್ಟವ್ರು ಯಾರು ಅಂದ್ರೆ ಅವ್ರು ಗಂಡಸ್ರೇ. ಗಂಡಸರಿಗೆ ಇವು ಹೆಣ್ಮಕ್ಳು ಮಾತಾಡ್ಬೇಕಾಗ್ಯದ. ನಮ್ಮ ಅಣ್ಣ ತಮ್ಮಂದಿರು ಬಸವ, ಸಿದ್ಧರಾಮ, ಅಲ್ಲಮ ಪ್ರಭು ನಮ್ಮನ್ನ ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅನ್ನುವಂಥ ಅತ್ಯುಚ್ಚ ಮಟ್ಟದ ಸ್ಥಾನವನ್ನ ಜಗತ್ತಿನಾದ್ಯಂತ ಮಹಿಳೆಯರಿಗೆ ದೊರಕಿಸಿಕೊಟ್ಟಂಥ ಒಂದು ಅಭೂತಪೂರ್ವ ಘಟನೆ ಅಂದರೆ ಅದು ಇದೇ ಕಲ್ಯಾಣದ ಅನುಭವ ಮಂಟಪ. ಇದೇ ಕಲ್ಯಾಣದ ಅನುಭವ ಮಂಟಪ ಸ್ನೇಹಿತರೆ. ಹಂಗಾದ್ರ ಎಲ್ಲಿದ್ದೇವು ನಾವು ಮೊದಲ? ನನ್ನ ಎದುರುಗಡೆ ಕುಳಿತಿರ್ತಕ್ಕಂಥವರೆಲ್ಲ ಗ್ರಾಮೀಣ ಪ್ರದೇಶದಿಂದ ಬಂದಿರತಕ್ಕಂಥ ನಮ್ಮ ಸಾಮಾನ್ಯ ಅಕ್ಕ ತಂಗಿಯರಿದ್ದಾರೆ. ನಾನು ಭಾಳ ತಾತ್ವಿಕವಾದ ಎತ್ತರದ ಮಾತುಗಳನ್ನು ಆಡ್ಲಿಕ್ಕೆ ಹೋಗಂಗಿಲ್ಲ. ಭಾಳ ಸರಳ ನಮ್ಮ ಅಕ್ಕ ತಂಗಿಯರಿಗೆ ಮತ್ತು ಇಲ್ಲಿರಂಥ ನಮ್ಮ ಅಣ್ಣ ತಮ್ಮದಿಯರಿಗೆ. ಈಗ ಭಾಳ ಜನ ನಮ್ಮ ತಾಯಂದ್ರಿಗೆ ಯಾಡಿ ಬಂದಾರ, ಅವ್ರಿಗೂ ಸಂಬಂಧಪಟ್ಟು ಮಾತವ ಇವು. ಬರೇ ಲಿಂಗಾಯತರಿಗೆ BASAVANNA ಸುತ್ತಮುತ್ತ ಓಡಾಡ ಮಂದಿಗೆ ಅಂತ ತಿಳಿಬೇಡ್ರಿ ನೀವು. BASAVANNA ಅಂದ್ರ ನಿಮ್ಮ ಸೇವಾಲಾಲ್ ಇದ್ದಂಗ. ಸೇವಾಲಾಲ್ ಯಾವ ತತ್ವಗಳನ್ನ ಸಿದ್ಧಾಂತಗಳನ್ನ ಗುಡ್ಡಗಾಡು ಸಮುದಾಯದವರಿಗೆ ಬಿಟ್ಟುಕೊಟ್ಟು ಹೋದ್ರು, ಅಂಥದೇ ತತ್ವ ಸಿದ್ಧಾಂತಗಳನ್ನು 1000 ವರ್ಷಗಳ ಹಿಂದೆ ಈ ನಾಡಿನಲ್ಲಿ ಸ್ಥಾಪಿಸಿರ್ತಕ್ಕಂಥ ಮಹಾನ್ ಒಂದು ಚಳವಳಿಯ ನೇತಾರನಾಗಿರ್ತಕ್ಕಂಥ BASAVANNA ನ ಬಗ್ಗೆ ತಿಳ್ಕೊಳ್ಳಲಿಕ್ಕೆ, ಆ ತತ್ವ ಸಿದ್ಧಾಂತಗಳನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಜಗತ್ತಿನ ಅತ್ಯಂತ ಕೊಟ್ಟ ಕೊನೆಯ ಮಾನವನಿಗೂ ಕೂಡ ಅವಶ್ಯಕತೆ. ಹಿಂಗಾಗಿ ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅನ್ನುವಂಥ ಮಾತನ್ನು ಹೇಳಬೇಕಾದ್ರೆ, ಹಾಗಾದರೆ ಈ ಪೂರ್ವದಲ್ಲಿ ನಾವು ಹೆಣ್ಮಕ್ಳು ಎಲ್ಲಿದ್ದೆವು, ನಮ್ಮ ಸ್ಥಾನ ಎಲ್ಲಿತ್ತು, ನಮ್ಮ ಜೀವನ ಹೆಂಗಿತ್ತು? ಭಾರತದಲ್ಲಿ ತಾತ್ವಿಕವಾಗಿ ಒಂದು ಸ್ವಲ್ಪ ಹೇಳ್ಬಿಡ್ತೀನಿ ನಾನು. ಭಾರತದಲ್ಲಿ ಮತ್ತು ಭಾರತದ ಉಪಖಂಡಗಳಲ್ಲಿ ಜಗತ್ತಿನಾದ್ಯಂತ ಒಟ್ಟು ಮಾನವನ ಇತಿಹಾಸಕ್ಕೊಂದು 5000 ವರ್ಷಗಳ ಚರಿತ್ರೆ ಇದೆ. ಒಂದು 5000 ವರ್ಷಗಳ ಚರಿತ್ರೆ ಇದೆ. ಬೇರೆ ಬೇರೆ ಎಲ್ಲ ದೇಶಗಳಲ್ಲಿಯೂ ಕೂಡ ಮಾನವ ಸಮುದಾಯಗಳು ಇದ್ದು, ಏಷ್ಯಾದಲ್ಲಿ ಭಾಳ ದೊಡ್ಡ ಮಾನವ ಸಮುದಾಯ ಇತ್ತು. ಯಾಕಂದರೆ ಏಷ್ಯಾ ಉಪಖಂಡ ಮನುಷ್ಯ ವಾಸಕ್ಕೆ ಅತ್ಯಂತ ಯೋಗ್ಯವಾದಂಥ ಭೂಖಂಡವಾಗಿರೋದ್ರಿಂದ ಹೆಚ್ಚು ಜನವಸತಿ ಇಲ್ಲಿತ್ತು.
ಅನೇಕ ಒಳ್ಳೊಳ್ಳೆ ಧರ್ಮಗಳು ಕೂಡ ಇಲ್ಲಿ ಜನಿಸಿದ್ವು. ಹಾಗೆ ಭಾರತದಲ್ಲಿನೂ ಇತ್ತು. ಭಾರತದಲ್ಲಿ ಈ ಮುಂಚೆಗೆ ಮನುಷ್ಯರೂ ಇದ್ದರು, ಹೆಣ್ಣು ಗಂಡು ಎಲ್ಲರೂ ಇದ್ದರು, ಹೆಣ್ಣು ಗಂಡು ಎಲ್ಲರೂ ಇದ್ದರು. ಅವ್ರ ಜೊತೆಗೆ, ಮನುಷ್ಯರ ಜೊತೆಗೆ ಅನೇಕ ಧರ್ಮಗಳಿದ್ದು, ಆ ಧರ್ಮಗಳಲ್ಲಿ ಸಿದ್ಧಾಂತಗಳಿದ್ದು, ತತ್ವಗಳಿದ್ದು, ಆಚಾರಗಳಿದ್ದು, ವಿಚಾರಗಳಿದ್ದು. ಆ ಎಲ್ಲ ಆಚಾರ ವಿಚಾರಗಳು ಹೆಂಗಿದ್ದು ಅನ್ನೋದು ಭಾಳ ಮುಖ್ಯ. ದ್ವೈತ ಇತ್ತು, ಅದ್ವೈತ ಇತ್ತು, ವಿಶಿಷ್ಟಾದ್ವೈತ ಇತ್ತು, ಚಾರ್ವಾಕ ಇತ್ತು, ಬೌದ್ಧ ಇತ್ತು, ಲೋಕಾಯತ ಇತ್ತು, ಅನೇಕ ಇಸಮ್ ಅಂತ ಏನು ಹೇಳ್ತೀವಿ ವಾದಗಳೂ ಇದ್ದು, ಮತ್ತು ಅನೇಕ ದರ್ಶನಗಳಿದ್ದು, ಧಾರೆಗಳಿದ್ದು. ಆ ಎಲ್ಲ ದರ್ಶನ ಧಾರೆಗಳಲ್ಲಿ ಹೆಣ್ಣನ್ನು, ಸ್ತ್ರೀಯರನ್ನು ಇಲ್ಲವೇ ವೈಭವೀಕರಿಸಿದ್ದು, ಇಲ್ಲವೇ ತುಚ್ಛೀಕರಿಸಿದ್ದು, ಎರಡು ಮುಖ್ಯವಾದ ಪ್ರಸಂಗಗಳನ್ನು ನಾವು ಕಾಣ್ತೇವೆ. ಅನೇಕ ಕಡೆ ತಾತ್ವಿಕವಾಗಿ ಮಹಿಳೆಯನ್ನ ದೇವತೆ ಅಂತ ಕರೆದದ್ದುಂಟು. ದೇವರು ಹೆಣ್ಮಗಳಂದ್ರೆ ಭೂಮಿ ತಾಯಿ, ಹೆಣ್ಮಗಳಂದ್ರೆ ನೋಡ್ರಿ ನಾವು ನಿಮ್ಗೆ ಎಂಥ ದೊಡ್ಡ ಸ್ಥಾನ ಕೊಟ್ಟಿದ್ದೆವು, ಭೂಮಿ ನಿಮಗೆ ಹೋಲಿಸಿದೆವು, ಮತ್ತು ಎಲ್ಲ ರೊಕ್ಕ ಕೂಡ ಲಕ್ಷ್ಮಿ ಹೆಣ್ಮಗಳೇ, ಮಕ್ಕಳು ಕೂಡ ಅಂತ ಸಂತಾನ ಲಕ್ಷ್ಮಿ ಹೆಣ್ಮಗಳೇ, ಭೂಲಕ್ಷ್ಮಿ ಹೆಣ್ಮಗಳೇ. ನಾವೇನು ಕಮ್ಮ ಇಟ್ಟಿದ್ದೆವು, ಪರಮಾತ್ಮನ ತಲೆಯಾಗಿಟ್ಟಿವಿ ನಿಮ್ಗೆ, ಪರಮಾತ್ಮನ ತಲೆಗಳ ಗಂಗಾ ಅಂತ ಹಿಂಗೆಲ್ಲ ಹೇಳಿದ್ರು. ಇವೆಲ್ಲ ನಾವು ಕೇಳಿದ್ವಿ ಪುರಾಣದೊಳಗೆ ಭಾಳವ ಇಂಥವೆಲ್ಲ ಕಥೆಗಳು. ಆದ್ರೆ ನಿಜ ಜೀವನದೊಳಗೆ ಹೆಂಗಿದ್ದೇವೆ ನಾವು ಹೆಣ್ಮಕ್ಳು? ಹೆಣ್ಣಂದ್ರೆ ಐ, ಹೆಣ್ಣಂದ್ರೆ ತುಚ್ಛ, ಹೆಣ್ಮಕ್ಳ ಬುದ್ಧಿ ಮೊಳಕಾಲ್ ಕೆಳಗ, ಸುಮ್ಮಲ್ಲ. ಹಂಗಾದ್ರೆ ಖರೆ ನಮ್ಮ ಬುದ್ಧಿ ಮೊಳಕಾಲ್ ತೆಳಗಿತ್ತೇನು? ಅದ ಏನು? ನಮ್ಮ ಬುದ್ಧಿ ಆಗಾರ ಮೊಳಕಾಲ್ ತೆಳಗಿರ್ತಿತ್ತು ಅಂದ್ರ ನೀವ್ಯಾರು ಮನುಷ್ಯರು ಮನುಷ್ಯರಾಗಿರ್ತಿದ್ದಿಲ್ಲ, ಆದಿವಾಸಿ ಇದ್ದಂಗೆ ಇರ್ತಿದ್ರಿ. ನಿಮ್ಮ ಎಲ್ಲರನ್ನ, ಹೆಣ್ಣು ಗಂಡು ಎಲ್ಲರನ್ನ ತನ್ನ ಹೊಟ್ಟೆಯಲ್ಲಿ 9 ತಿಂಗಳು ಇಟ್ಟು ಕಾಪಾಡಿ ಯಮಯಾತನ ಬ್ಯಾನಿ ಅನುಭವಿಸಿ, ಬ್ಯಾನಿ ತಿಂದು ಭೂಮಿಗೆ ಹಾಕಿ ನಿಮ್ಮ ಸಲುವಾಗಿ ಕೂಸಿಗೆ ತ್ರಾಸಾಗಬಾರ್ದು, ಕೂಸಿಗೆ ಹೊರಕಡೆಗೆ ಹತ್ತಬಾರ್ದು ಅಂತ ಹೇಳಿ ಸಪ್ಪನ ಬಾನ ಉಂಡು, ಕೂಸಿಗೆ ನೆಗಡಿ ಹತ್ತಬಾರ್ದು, ಕೂಸಿಗೆ ಕೆಮ್ಮು ಹತ್ತಬಾರ್ದು ಅಂಥೇಳಿ ಭಜಿ ತಿನ್ನೋದು ಬಿಟ್ಟು, ಎಣ್ಣೆ ತಿನ್ನೋದು ಬಿಟ್ಟು, ಸಪ್ಪನ್ ತಿಂದು ನಿಮಗೆ ಹಾಲು ಕುಡಿಸಿ, ನಿಮಗೆ ಅಪ್ಪ ಅಣ್ಣ ಅಂದು, ನಿಮಗೆ ಹೊಲಸೆಲ್ಲ ತೊಳೆದು ದೊಡ್ಡೋರು ಮಾಡಿ ಅಂಗಿ ಉಟ್ಕೊಂಬೋದು ಕಲಿಸಿ, ಉಣ್ಸೋದು ಕಲಿಸಿ, ತಿನ್ಸೋದು ಕಲಿಸಿ, ಮಾತಾಡೋದು ಕಲಿಸಿ, ಪ್ರಧಾನಮಂತ್ರಿ ಮಾಡಿದವ್ರು ನಾವೇ, ಇಂಜಿನಿಯರ್ ಮಾಡಿದವ್ರು ನಾವೇ, ಡಾಕ್ಟ್ರ್ ಮಾಡಿದವ್ರು ನಾವೇ. ಮತ್ತು ಹೆಂಗೆ ನಮ್ಮ ಬುದ್ಧಿ ಮೊಳಕಾಲು ತೆಳಗಾಯಿತು?
ಒಂದ್ಸರ್ತಿ ನಾವು ಮಹಿಳಾ ಸಂಘದ ಹೆಣ್ಮಕ್ಳೆಲ್ಲ ಗಾಡ್ಯಾಗ ಕೂತು ಹೊಂಟಿದ್ದೆವು. ಮಹಿಳಾ ಸಂಘದವ್ರು ಅಂದ್ರೆ ಭಾಳ ಸಲ ತಲೆಗೆ ಏನಿರ್ತದೆ ಸಮಾಜ ತಲೆಗೆ ಅಂದ್ರೆ, ಇವ್ರು ಬರೇ ಹೆಣ್ಮಕ್ಳಿಗೆ ಎತ್ತಿ ಹಿಡಿತಾರ್ರಿ, ಗಂಡಸರಿಗೆ ಇವ್ರು ಬೈತಾರ್ರಿ. ಗಂಡಸರಿಗೆ ನಾವು ಯಾಕೆ ಬೈಯಮು? ನೀವು ನಮ್ಮ ಮಕ್ಳು ಇದ್ರಿ, ನಮ್ಮ ಅಪ್ಪದೇವ್ರು ಇದ್ರಿ, ನಮ್ಮ ಅಣ್ಣತಮ್ಮದೇವ್ರು ಇದ್ರಿ, ಗಂಡದೇವ್ರು ಇದ್ರಿ, ನಿಮಗೆ ಬೈದು ಮತ್ತೊಂದು ಜಗತ್ತು ಎಲ್ಲದ ಹೋಗಮರೇ ಎಲ್ಲಿ ನಿಮ್ಮ ಸಂಗಟೆ ಗುದ್ದಾಡೋದು? ಬೈಯ ಪ್ರಶ್ನೆ ಇಲ್ಲ, ನಿಮ್ಗೆ ಸೀದಾ ಮಾಡ್ಬೇಕಾಗ್ತದ ಒಮ್ಮೆ. ಹಿಂಗಾಗಿ ನಾವೆಲ್ಲ ಕೂಡಿ ಹೊಂಟಿದ್ದೆವು. ಹೊಂಟದ ಕೂಡಲೇ ಯಾರೋ ಅಂದ್ರು, ಏ ನೀವು ಏಟ್ ಮಾಡಿದ್ರೆ ಏನ್ರಿ, ಹೆಣ್ಮಕ್ಳ ಬುದ್ಧಿ ಮೊಳಕಾಲ್ ತೆಳಗೆ ಅಂದಾರ ತೋರಿ ಅಂತ ನಮ್ಮ ಸಂಘಟನೆಯೊಳಗೆ ಬೇಕಂತ ಒಬ್ರು ಚಿಡಾಸೋದು. ಅವಾಗ ನಮ್ಮ ಸಾಮಾನ್ಯ ಕಾರ್ಯಕರ್ತೆ ಒಬ್ಬಕ್ಕೆ ಏನಂದಳು ಅಂದ್ರ, ಓ ಸರ, ನಮ್ಗೆ ಬುದ್ಧಿ ಎಲ್ಲದ ಅನ್ನೋದಕ್ಕೆ ಒಂದು ಜಾಗಾರೇ ತೋರ್ಸ್ಯಾರ, ನಿಮ್ಗೆ ಜಾಗಾನೂ ಇಲ್ಲಲ್ರಿ ಅಂದ್ರು. ಛೇಡಿಸುವುದಕ್ಕಾಗಿ ಈ ಮಾತನ್ನ ಹೇಳ್ತಾ ಇಲ್ಲ ಸ್ನೇಹಿತರೆ. ಭಾರತೀಯ ತತ್ವಶಾಸ್ತ್ರ ದ್ವೈತ, ಅದ್ವೈತ, ವಿಶಿಷ್ಟಾದ್ವೈತ ಅಲ್ಲಿವರೆಗೆ ಮಾತ್ರ ನಿಂತಿರ್ತಕ್ಕಂಥ ತತ್ವಶಾಸ್ತ್ರವನ್ನ ತಾತ್ವಿಕವಾಗಿ ವಚನಕಾರರ ಸಂದರ್ಭದಲ್ಲಿ ಅದು ಶಕ್ತಿ ವಿಶಿಷ್ಟಾದ್ವೈತ ದ್ವೈತ ಸಿದ್ಧಾಂತ ಆಯಿತು. ಶಿವ ಮತ್ತು ಶಕ್ತಿಯನ್ನ ಏಕೀಕರಿಸಿದ, ಶಿವವೂ ಶಕ್ತಿಯ ಒಂದು ಭಾಗ, ಶಕ್ತಿಯು ಶಿವವಾಗಿ ಮಾರ್ಪಾಡವಾಗುವಂಥ ಲೀಲೆಯಾದಡೆ ಉಮಾಪತಿ, ಲೀಲೆ ತಪ್ಪಿದಡೆ ಸ್ವಯಂಭೂ. ಶಕ್ತಿಯೇ ಶಿವವಾಗುವ, ಜಗತ್ತನ್ನೆಲ್ಲ ಸೃಷ್ಟಿಸುವ ಯಾವ ಒಂದು ತಾಕತ್ತಂತ ನಾವು ಹೇಳ್ತೀವಿ, ಜಗತ್ತೆಲ್ಲವನ್ನು ಸ್ಥಿತಗೊಳಿಸುವಂತಹ ಯಾವುದನ್ನ ನಾವು ಪರಮಾಣು ಅಂತೀರಿ, ವೈಜ್ಞಾನಿಕವಾಗಿ ಏನೆಲ್ಲ ನೀವು ಹೇಳ್ತೀರೋ ಅಂಥ ಒಂದು ಶಕ್ತಿ ಏನಿದೆ, ಆ ಶಕ್ತಿಯೇ ಈ ಸೃಷ್ಟಿ ಸ್ಥಿತಿ ಲಯಾದಿಗಳಿಗೆ ಮೂಲಭೂತವಾಗಿರ್ತಕ್ಕಂಥ ಜೀವಧಾತು. ಸೊ ಆದ್ದರಿಂದ ಶಕ್ತಿ ಸ್ವರೂಪಿಣಿಯಾದದ್ದೇ ಸ್ತ್ರೀ, ಹೆಣ್ಣು ಅಂತ ಹೇಳೋದು. ಮೂಲಭೂತವಾಗಿರ್ತಕ್ಕಂಥ ಜೀವಧಾತು. ಸೊ ಆದ್ದರಿಂದ ಶಕ್ತಿ ಸ್ವರೂಪಿಣಿಯಾದದ್ದೇ ಸ್ತ್ರೀ, ಹೆಣ್ಣು ಅಂತ ಹೇಳೋದು. ಹಿಂಗಾಗಿ ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತವನ್ನ ವಚನಕಾರರು ತಾತ್ವಿಕವಾಗಿ ಪ್ರತಿಪಾದಿಸಿದರು. ಪ್ರಾಯೋಗಿಕವಾಗಿ ಏನಿತ್ತು ಅಂದರೆ, ಇಲ್ಲಿವರೆಗೆ ಎಲ್ಲ ಫಿಲಾಸಫಿಯಲ್ಲಿ ಒಂದು ಹೆಣ್ಣು ಗೈರ ಹಾಜರಾಗಿದ್ಲು, ಇಲ್ಲ ನಕಾರಾತ್ಮಕವಾಗಿ ಬಿಂಬಿಸಲ್ಪಟ್ಟಿದ್ಲು. ಏನಂತ? ಹೆಣ್ಣಿಗೆ ಆತ್ಮ ಇಲ್ಲ, ಹೆಣ್ಣಿಗೆ ಮುಕ್ತಿ ಇಲ್ಲ. ವಚನ ಸಾಹಿತ್ಯ ಓದೋರಿಗೆಲ್ಲ ಗೊತ್ತಿದ್ದು, ಹೆಣ್ಣಿಗೆ ಆತ್ಮ ಇಲ್ಲ. ಅನೇಕ ಧರ್ಮಗಳ ಪ್ರಕಾರ ಹೆಣ್ಣಿಗೆ ಆತ್ಮ ಇಲ್ಲ.
ಹೆಣ್ಣಿನ ಜನ್ಮದಾಗ ಮುಕ್ತಿ ಇಲ್ಲ. ಈ ಜನ್ಮದಾಗ ಆಕಿ ಸೇವಾ ಮಾಡಿ ಹೊಡೆದ್ರು ಹೊಡೆಸ್ಕೊಂಡು, ಬೈದ್ರು ಬೈಸ್ಕೊಂಡು, ಅಂದ್ರು ಅನ್ಸ್ಕೊಂಡು, ಆಡದ್ರ ಅನ್ಸ್ಕೊಂಡು ಭಾಳ ಸವಿನಯದಿಂದ ನಡೆದು ಪುಣ್ಯ ಎಲ್ಲ ಬಕ್ಕಳು ಗಂಟು ಹಾಕ್ಕೊಂಡು ಅದು ಒಮ್ಮೆ FD ಬಕ್ಕಳ ಆಗಿ ಮ್ಯಾಗ ಜಮಾ ಆದ ಬಳಕ ಈಕಿ ಸತ್ತ ಬಳಕ ಪುಣ್ಯದ ಪ್ರಭಾವ ಜಾಸ್ತಿ ಇತ್ತು ಅಂದ್ರೆ ಮುಂದಿನ ಜನ್ಮದಾಗ ಗಂಡಾಗಿ ಹುಟ್ಟಬೇಕು, ಆಮೇಲೆ ಮುಕ್ತಿ ಈಕಿಗೆ. ಹೆಣ್ಣಿದ್ದಾಗ ಮುಕ್ತಿ ಇಲ್ಲ ಅನ್ನುವಂಥ ಅನೇಕ ತತ್ವಗಳು ಕೂಡ ನಮ್ಮಲ್ಲಿವೆ. ನಾ ಆ ತತ್ವಗಳು ಕೆಟ್ಟವು ಒಳ್ಳೆಯವು ಅಂತಿಕೊಂಡು ಹೇಳಕ್ ಹೋಗಲ್ಲ. ಅದು ಆ ತತ್ವದ, ಆ ಕಾಣಿಕೆಯ, ಆ ದರ್ಶನದ ಮಿತಿ ಅದು, ಅದರ ಮಿತಿ ಅದು. ವಚನಕಾರರು ಬಸವಾದಿ ಶರಣರಿಗೆ ಇಲ್ಲಿವರೆಗೆ ನಡೆದು ಬಂದಿರತಕ್ಕಂಥ ಭಾರತೀಯ ತತ್ವ ಪರಂಪರೆಯಲ್ಲಿ ಇರ್ತಕ್ಕಂಥ ಅನೇಕ ಅರಕಳಿಕೆಯನ್ನ, ಅಭಾವಗಳನ್ನು, ಮಿತಿಗಳನ್ನ ಗುರುತಿಸಿ ಅದು ಹೇಗೆ ಅವೈಜ್ಞಾನಿಕ, ಅವೈಚಾರಿಕ, ಅತಾತ್ವಿಕ ಮತ್ತು ಅಮಾನವೀಯ ಅನ್ನೋದನ್ನ ತೋರಿಸಿ ಹೆಣ್ಣು ಮತ್ತು ಗಂಡು ಈ ಸೃಷ್ಟಿಯ ಎರಡು ಅದ್ಭುತ ಬದುಕಿನ ವಿನ್ಯಾಸಗಳು. ಇಲ್ಲಿ ಯಾವುದು ಹೆಚ್ಚಿಲ್ಲ, ಯಾವುದು ಕಡಿಮೆ ಇಲ್ಲ. ಮಲೆ ಮುಡಿ ಬಂದರೆ ಹೆಣ್ಣೆಂಬರು, ಗಡ್ಡ ಮೀಸೆ ಬಂದರೆ ಗಂಡೆಂಬರು, ನಡಿವೆ ಸುಳಿವ ಆತ್ಮ ಹೆಣ್ಣೂ ಅಲ್ಲ ಗಂಡೂ ಅಲ್ಲ ಕಾಣ ರಾಮನಾಥ ಅನ್ನುವಂಥ ದೊಡ್ಡ ತತ್ವವನ್ನು ಕೊಟ್ಟಿರ್ತಕ್ಕಂಥವ್ರು ವಚನಕಾರ. ಹೆಣ್ಣಂದ್ರೆ ಕನಿಷ್ಠ ಅನ್ನೋದನ್ನ ಹೆಂಗ ತುಂಬಿದ್ರು ನಮ್ಮ ತಲೆಯೊಳಗ ಅಂತ ಕೇಳಿದ್ರ, ಹೆಣ್ಣಂದ್ರೆ ಕನಿಷ್ಠ. ಯಾಕಂದ್ರೆ ಹೆಣ್ಣಂದ್ರೆ ಮೈಲಿಗಿ. ಹೆಣ್ಣು ಯಾಕೆ ಮೈಲಿಗಿ ಅಂದ್ರ ಈಕಿ ತಿಂಗಳ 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 ಏನು ಮುಟ್ಟು ಬರ್ತದೆ, ಅನ್ಯಥಾ ಭಾವಿಸಬಾರ್ದು, ಅದು ಮೈಲಿಗಿ, ಅದು ಪಾಪ, ಅದು ಹೊಲಸ, ಅದು ಹೀನ ಅಂತ ನಮ್ಮ ತಲೆಯಾಗ ಹಾಕಿದ್ರು. ಆದ್ರೆ ವಚನಕಾರರು ಹೇಳಿದ್ರು, ಎಂಥ ಹುಚ್ಚರಿದ್ದೀರಪ್ಪ ನೀವು, ಯಾವ ಮುಟ್ಟನ್ನು ನೀವು ಕನಿಷ್ಠ ಅಂತ ಹೇಳ್ತೀರೋ ಅದು ಕನಿಷ್ಠ ಅಲ್ಲ, ಮುಟ್ಟು ಅನ್ನುವಂಥದ್ದು ಕನಿಷ್ಠ ಅಲ್ಲ. ಆ ಕಾರಣಕ್ಕಾಗಿ ಆಕೆ ಅಪವಿತ್ರಳು ಅಲ್ಲ, ಮುಟ್ಟು ಜಮಗಂಡು ಹುಟ್ಟು ಬಂದವರು ನೀವು. ಮುಡ್ಚಟ್ಟಿನೊಳು ಬಂದು ಮುಟಿತಟ್ಟಿ ಅಂತೀರಿ, ಮುಡ್ಚಟ್ಟಿ ಅವಲ್ಯ ಅದ ಹೇಳಣ್ಣ. ಹಾಡೀರಿ ನೀವು, ಅನೇಕ ಜನರಿಗೆ ಈ ತತ್ವ ಪದ ಬರ್ತದೆ. ಇಲ್ಲಿ ಇದ್ದವರೆಲ್ಲ ಭಜನೆಕಾರರಿದ್ದೀರಿ, ಭಜನೆ ಹಾಡೋರಿದ್ದೀರಿ. ಎಲ್ಲ ಭಜನೆ ಸಂಘದೊಳಗೆ ಕರ್ನಾಟಕದ ಉದ್ದಕ್ಕೂ ಈ ಹಾಡು ಹಾಡ್ತಾರೆ. ಮುಡುಚಟ್ಟಿನೊಳ ಬಂದು ಮುಟಿತಟ್ಟಿ ಅಂತೀರಿ, ಮುಡುಚಟ್ಟಿ ಅವಲ್ಯಾದ ಹೇಳಣ್ಣ, ಮುಟ್ಟಾದ 3 ದಿನಕ್ಕೆ ಹುಟ್ಟಿ ಬರ್ತೀರಿ ನೀವು, ಮುಡುಚಟ್ಟಿ ಅವಲ್ಯಾದ ಹೇಳಣ್ಣ. ಹುಚ್ಚದಿರಿ ನೀವು, ಯಾವುದನ್ನು ನೀವು ಕನಿಷ್ಠ ಅಂತ ಕರೆದಿರಿ ಅದು ಕನಿಷ್ಠ ಅಲ್ಲ, ಅದು ಪಾಪ ಅಲ್ಲ, ಜೀವಶಕ್ತಿಯ ಉದಯವಾದದ್ದು. ಈ 9 ತಿಂಗಳು ಮುಟ್ಟು ಗಟ್ಟಿಗೊಂಡು ಜಮ ಆಗಿ ಅದೇ ಕಣ್ಣ ಮೂಗ ಬಾಯಿ ಆಗ್ಯದ. ಗಂಡಸ್ ಮಗ ಹುಟ್ಕೊಳ್ಳೆ ಯಪ್ಪ ಅಂತೇನು ಮುದ್ದು ಕೊಡ್ತಿರಲ್ಲ, ನಮ್ಮ 9 ತಿಂಗಳದೇ ಅದು.
ಮುಟ್ಟು ಕಂಡವಳನ್ನು ಮುಟ್ಟಲಲ್ಲರು ಮುಟ್ಟುತ್ತಾ ತಡೆದು ಬಂದು ದೇಹವನ್ನು ಮುಟ್ಟುತಿಹರೇಕೆ ಸರ್ವಜ್ಞ. ಸತಿ ಭಕ್ತೆಯಾದಡೆ ಹೊಲೆಗಂಜಲಾಗದು. ಬಹಳ ಸ್ಪಷ್ಟವಾಗಿ ಹೇಳಿದ್ರು ವಚನಕಾರರು, ಇಲ್ಲ ಹೆಣ್ಣು ಗಂಡು ಅನ್ನುವಂಥ ಭೇದ ಇಲ್ಲ ಈ ಸೃಷ್ಟಿಯ ಅಯ್ಯ ಹಾಂಗಂದ್ರೆ ಹ್ಯಾಂಗ್ರಿ, ಹೆಣ್ಣಂದ್ರೆ ಐ ಅಂತ ಮಾಡಿಟ್ಟಾರಲ್ರಿ. ಯಾರು ಮಾಡಿಟ್ಟಾರ? ಯಾರು ಮಾಡಿಟ್ಟಾರ? ಹಿಂದ್ಕಿನವ್ರಿ. ಹಿಂದ್ಕಿನವ್ರು ಯಾರು? ಅವ್ರಿಗೂ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ. ಯಾರು ಹಿಂದ್ಕಿನವ್ರು ಒಂದ್ ವೇಳೆ ಐ ಅಂತ ಮಾಡಿಟ್ಟಾರೋ ಅದು ಪ್ರಾಯಶಃ ಅವರಿಗೆ ಇರುವಂಥ ತಿಳುವಳಿಕೆಯ ತಪ್ಪೇ ಹೊರತು ಸೃಷ್ಟಿಯ ತಪ್ಪು ಅದಲ್ಲ. ಸುಳಿಯುವುದೊಂದೇ ಗಾಳಿ, ಕುಡಿಯುವುದೊಂದೇ ನೀರು, ಸುಡುವುದೊಂದೇ ಅಗ್ನಿ, ಇರುತ್ತಿರಲು ಕುಲಗೋತ್ರ ನಡುವೆ ಎತ್ತಣದು ಸರ್ವಜ್ಞ. ಯಾರು ಜಾತಿ ಸೃಷ್ಟಿ ಮಾಡಿದ್ರೋ, ಯಾರು ಮೇಲ್ಜಾತಿ ಕೀಳ್ಜಾತಿ ಅನ್ನುವಂಥ ಜಾತಿಗಳನ್ನು ಸೃಷ್ಟಿ ಮಾಡಿದ್ರೋ ಅವರೇ ಹೆಣ್ಣು ಅನ್ನೋದನ್ನು ಕೀಳು ಅಂತಲೂ ಸೃಷ್ಟಿ ಮಾಡಿದ್ರು. ಹೆಣ್ಣಂದ್ರೆ ಕೀಳು ಅನ್ನೋದನ್ನು ಸೃಷ್ಟಿ ಮಾಡಿದ್ರು. ಯಾಕೆ ಸೃಷ್ಟಿ ಮಾಡಿದ್ರೆ ಹೆಣ್ಣನ್ನು ಕೀಳು ಅನ್ನೋದನ್ನ? ನೋಡ್ರಿ, ಮನುಷ್ಯರಿಗೆ ಬುದ್ಧಿ ಮಳೆಯುವುದಕ್ಕಿಂತ ಮುಂಚೆ ನಾವೆಲ್ಲ ತೀರಾ ಆದಿವಾಸಿಗಳಿದ್ದಂಗಿದ್ದೇವೆ ಹೊಸು ಮಂದಿ. ತೀರ ಪ್ರಾರಂಭಿಕ ಹಂತದಲ್ಲಿ ಇನ್ನೂ ಈ ಬುದ್ಧಿ ಇಷ್ಟು ಬೆಳೆದಿದ್ದಿಲ್ಲ, ವಿಜ್ಞಾನ ತಂತ್ರಜ್ಞಾನ ದೂರಿನ ಮಾತಿತ್ತು. ಬಟ್ಟೆ ಉಟ್ಕೊಂಬೋದು ಗೊತ್ತಿರಲಿಲ್ಲ, ಸುಟ್ಕೊಂಡು ತಿನ್ನೋದು ಗೊತ್ತಿರಲಿಲ್ಲ, ಒಕ್ಕಲ್ತನ ಕಂಡು ಹಿಡಿದಿದ್ದಿಲ್ಲ, ಇದು ಹೆಣ್ಣು ಅನ್ನೋದು ಗೊತ್ತಿರಲಿಲ್ಲ, ಇದು ಗಂಡು ಅನ್ನೋದು ಗೊತ್ತಿರಲಿಲ್ಲ. ಸುಮ್ಮನೆ ಇದ್ದೇವು ಎಲ್ಲ ಪಶು ಪಕ್ಷಿ ಪ್ರಾಣಿಗಳಿದ್ದಂಗೆ ನಾವು. ಗಂಡು ಹೆಣ್ಣು ಆಶ್ಚರ್ಯವಾಗಿ ಬದುಕಿದ್ರು, ಹುಟ್ಟಿದ್ರು, ಬೆಳೆದಿದ್ರು, ದೊಡ್ಡವರಾಗಿದ್ರು. ದೊಡ್ಡವರಾದ್ರು ಪ್ಲೇನೆ ಹಸುವಾದಾಗ ತಿಂದಿದ್ರು, ನೀರಡಿಕಾದಾಗ ನೀರು ಕುಡ್ದಿದ್ರು, ಮೈಥುನದ ಬಯಕೆ ಆದಾಗ ಒಂದು ಗಂಡು ಒಂದು ಹೆಣ್ಣು ಸೇರಿತ್ತು. ಸೇರಿದ್ದಕ್ಕಾಗಿ ಆಕಿ ಗರ್ಭಿಣಿಯಾಗಿದ್ಲು. ಮನುಷ್ಯರಿಗೆ ಚರಿತ್ರೆ ಓದುವುದರ ಮೂಲಕ ನೀವು ತಿಳ್ಕೊಳ್ಬೇಕಾಗ್ತದೆ. ನಾವು ಎಲ್ಲರೂ ಮೊದಲು ನಾಲ್ಕು ಕಾಲ್ನಾಗ ಹಿಂಗ ಹಿಂಗ ಹಿಂಗನೇ ನಡೀತಿದ್ದೇವಂತ್ರಿ. ಇವು ನಡ್ದಂಗ ಈ ಕ್ಲಿಪ್ಸ್ ಕೋತಿ ಮಂಗ್ಯಾಗ ಹಿಂಗೆ ನಡ್ದಂಗೆ ನಡೀತಿದ್ದೇವಂತ. ಎರಡು ಕಾಲ್ನೇ ನಡಿಲಿಕ್ಕೆ ಕಲಿಸ್ದವಳು ಮಹಿಳೆ. ಹೆಂಗ ನಡ್ಲಿಕ್ಕೆ ಕಲಿಸಿದಳು? ಹಿಂಗೆ ನಡೀತಿದ್ದೇವು ನಾಲ್ಕು ಕಾಲಿನಿಂದ. ಯಾವಾಗ ಮಹಿಳೆ ಗರ್ಭಿಣಿ ಆದ್ಲು, ಆಕಿನ ಹೊಟ್ಟೆ ಮುಂದೆ ಬಂತು, ಅವಾಗ ಆಕಿ ಬಗ್ಲಿಕ್ಕಾಗ್ಲಿಲ್ಲ, ಆಟೋಮೆಟಿಕ್ ಹಿಂಗೆ ನಿಂದ್ರಂತ ಪಾಳಿ ಬಂತು. ನಿಂದ್ರಕೋತೆ ಗಿಡ ಹಿಡಿದಳು, ನಿಂದ್ರಕೋತೆ ಎಲ್ಲೋ ಒಂದು ಫರ್ಸಿ ಹಿಡಿದಳು, ಹಿಂಗೆ ಹೆಜ್ಜೆ ಹಾಕಿದಳು. ಹಡೆ ತನಕ ಹಂಗೆ ನಡೆದ್ರು, ಯಾಕ ಬಗ್ಲಿಕ್ಕೆ ಬರ್ತಿದ್ದಿಲ್ಲ, ಹೊಟ್ಟೆ ಮುಂದಕ್ಕೆ ಬಂದಿತ್ತು ಆಕಿಗೆ. ಹಂಗೆ ಹಿಡ್ಕೊಂಡು ಹೊಂಟ್ಲು, ಹೊಡ್ಕೊಂಡು ಹೊಡ್ಕೊಂಡು ಬ್ಯಾಲೆನ್ಸ್ ಮಾಡಿದಳು. ಬ್ಯಾಲೆನ್ಸ್ ಮಾಡಿ ಈ ಅಡ್ಡೆ ಕಾಲಿನ ಮ್ಯಾಗ ನಡಿಬೋದು, ನಾಲ್ಕು ಕಾಲಿನ ಮ್ಯಾಗ ನಡಿಬೇಕಾಗಿಲ್ಲ ಅಂತ ತಿಳ್ಕೊಂಡು ಹೇಳಿ ಎರಡನೇ ಕಾಲಿನ ಮ್ಯಾಗ ಮೊದಲು ನಡ್ಲಿಕ್ಕೆ ಚಾಲು ಮಾಡ್ದಕ್ಕೆ ಹೆಣ್ಮಗಳನ್ನ ನೋಡಿ ಅನುಕರಣೆ ಮಾಡಿ ಗಂಡಸರು ಕಲ್ತಾರೆ ಎರಡು ಕಾಲಿನ ಮ್ಯಾಗ ನಡೆಯೋದು. ನಾ ಹೇಳಿಲ್ಲ, ಇದು ಹುಟ್ಟಿಸ್ಕೊಂಡು ಕತಿ ಹೇಳ್ತೀನಿ ಅಂದಿರಿ ನೀವು.
ಯಾವ್ಯಾವ ಪುಸ್ತಕವ ಲಿಷ್ಟವ ನನ್ನ ಬಳಿ ಬರ್ರಿ, ನೀವು ಓದ್ರಿ. ತಪ್ಪಂತೀರಿ ಅಂದ್ರ ಹ್ಯಾಂಗ ತಪ್ಪ ಅನ್ನೋದನ್ನು ವಾದ ಮಾಡಿ ಸಾಬೀತು ಮಾಡ್ರಿ. ಯಾವ್ಯಾವ ಪುಸ್ತಕವ ಲಿಷ್ಟವ ನನ್ನ ಬಳಿ ಬರ್ರಿ, ನೀವು ಓದ್ರಿ. ತಪ್ಪಂತೀರಿ ಅಂದ್ರ ಹ್ಯಾಂಗ ತಪ್ಪ ಅನ್ನೋದನ್ನು ವಾದ ಮಾಡಿ ಸಾಬೀತು ಮಾಡ್ರಿ. ಇಲ್ಲ ಅಂದ್ರ ಈ ತಥ್ಯವನ್ನ ನಾವು ಇದರ ಅರ್ಥ ನಾವೇನೋ ಭಾಳ ದೊಡ್ಡದು ಮಾಡೀವಿ ಅಂತ ಹೇಳ್ತಾ ಇಲ್ಲ ಸ್ನೇಹಿತರೆ. ಹೆಣ್ಣು ಗಂಡು ಯಾವುದು ಹೆಚ್ಚು ಅಥವಾ ಕಡಿಮೆ ಅನ್ನುವಂಥ ಹರದೇಶಿ ನಾಗೇಶಿ ಅಲ್ಲ ಇದು. ನಾನು ಹೆಚ್ಚು ನೀನು ಹೆಚ್ಚು ಅನ್ನುವಂಥ ಇದು ಅಲ್ಲ ಇದು. ಅನಂತ ಜೀವ ವೈವಿಧ್ಯತೆ ಈ ಸೃಷ್ಟಿಯ ಸೌಂದರ್ಯ ಅದು, ಈ ಸೃಷ್ಟಿಯ ವರದಾನ ಅದು. ಹಿಂಗಾಗಿ ಎರಡು ಕಾಲಿನ ಮೇಲೆ ನಡೆಯಲು ಕಲಿಸಿರ್ತಕ್ಕಂಥ ಮಹಿಳೆ ಮುಂದೆ ಮನುಷ್ಯ ಯಾವಾಗ ಒಕ್ಕಲ್ತನ ಕಲಿಸಿದವಳು ಕೂಡ ಮಹಿಳೆ. ಆಕಿ 9 ತಿಂಗಳು ಒಂದ್ ಕಡೆ ಮನುಷ್ಯ ಎಲ್ಲೆಲ್ಲಿ ಅನ್ನ ಸಿಗ್ತದ ಅಲ್ಲೆಲ್ಲಿ ಬೇಟೆ ಆಡ್ಲಿಕ್ಕೆ ಹೋಗ್ತಿದ್ದಂತ್ರಿ. ಅನ್ನ ಸಿಕ್ಕಲ್ಲೆಲ್ಲ ಬೇಟೆ ಆಡ್ಲಿಕ್ಕೆ ಹೋಗ್ತಿದ್ದ. ಅವಾಗಿನ ಏನೋ ಆಸ್ತಿ ಇದ್ದಿಲ್ಲ, ಪಾಸ್ತಿ ಇದ್ದಿಲ್ಲ, ಹೊಲ ಗೊತ್ತಿದ್ದಿಲ್ಲ, ಮನಿಗೆ ಗೊತ್ತಿಲ್ಲ, ಏನೂ ಗೊತ್ತಿದ್ದಿಲ್ಲ. ಬೇಟೆ ಆಡ್ಕೋತ ತಿನ್ಕೋತ ಹೋಗವ. ಹಣ್ಣು ಹಂಪಲ ಎಲ್ಲಿ ಸಿಗ್ತಾವ ಅಲ್ಲಿ ತಿಂತಿದ್ದ, ಪಶು ಪಕ್ಷಿ ಪ್ರಾಣಿ ಎಲ್ಲಿ ಸಿಗ್ತಾವ ಅಲ್ಲಿ ತಿನ್ಕೋತ ಹೋಗ್ತಿದ್ರು, ತಿರ್ಗಾಡ್ಕೋತ ಹೋಗ್ತಿದ್ರು. ಆದ್ರೆ ಹೆಣ್ಮಗಳು ಮಾತ್ರ ಗರ್ಭಿಣಿಯಾಗಿದ್ದಾಗ ತಿರ್ಗದಾತಿದ್ದಿಲ್ಲ, ಒಂದ್ ಕಡೆ ಕೂಡ್ಬೇಕಾತಿತ್ತಕಿ. ಮಗುಗೆ ಜನನ ಕೊಟ್ಟಾಗ ಬಾಣಂತನ ಆದಾಗನು ಸಹಿತ ಓಡಾಡಾತಿಲ್ಲ, ಒಂದ್ ಕಡೆ ಕೂಡ್ಬೇಕಾತಿತ್ತು ಒಂದ್ 4-5 ತಿಂಗಳಾಕಿ. ಹಂಗೆ ಕೂತಾಗ ಆಕಿನ ಸಂಗಾತಿ ಆಗಿರ್ತಕ್ಕಂಥ ಗಂಡದ ಮನುಷ್ಯ ಆಕಿಗೆ ತಿಲ್ಲಕ್ ಹಣ್ಣ ಹಂಪಲ ತಂದು ಕೊಡ್ತಿದ್ದ. ಯಾವಾಗಲೂ ಸಹಕಾರದಿಂದ ಬದುಕು ನಡೆದದ. ಗಂಡು ಹೆಣ್ಣು ಸರ್ಕಾರ ಸಹಕಾರದ. ಅದಕ್ಕೆ ಸತಿಪತಿಗಳೊಂದಾದ ಭಕ್ತಿ ಹಿತ ಒಪ್ಪುವುದು ಶಿವಂಗೆ, ಸತಿಪತಿಗಳು ಒಂದಾಗದ ಭಕ್ತಿ ಅಮೃತದಲ್ಲಿ ವಿಷ ಬರಿಸಿದಂತೆ ಕಾಣ ರಾಮನಾಥ. ಗಂಡು ಹೆಣ್ಣು ಅನ್ನುವಂಥ ಭೇದ ನಾವು ಸೃಷ್ಟಿ ಮಾಡಿಕೊಂಡದ್ದು ಒಂದು ನಿಯತ ಉದ್ದೇಶಕ್ಕಾಗಿ, ಒಂದು ಕಲ್ಪಿತ ಉದ್ದೇಶಕ್ಕಾಗಿ ನಾವು ಮನುಷ್ಯರು ಸೃಷ್ಟಿ ಮಾಡಿಕೊಂಡಿರ್ತಕ್ಕಂಥ ಒಂದು ಅಪಸವ್ಯ, ಸೃಷ್ಟಿ ಮಾಡಿಕೊಂಡಿರ್ತಕ್ಕಂಥ ಇತಿಹಾಸದಲ್ಲಿ ನಡೆದು ಹೋದಂಥ ಒಂದು ಚಾರಿತ್ರಿಕ ಪ್ರಮಾದ ಅದು. ಈ ಚಾರಿತ್ರಿಕ ಪ್ರಮಾದವನ್ನು ಪ್ರಮಾದ ಅಂತ ಎತ್ತಿ ತೋರಿಸಿದವರು ಶರಣರು. ಈ ಪ್ರಮಾದದಿಂದಾಗಿ ಮಾನವ ಸಮುದಾಯಗಳು ಎಷ್ಟು ಸಂಕಷ್ಟಕ್ಕೆ ಸಿಲುಕಿವೆ ಅನ್ನೋದನ್ನು ಕೂಡ ತೋರಿಸಿಕೊಟ್ರು. ಒಂದು ಕಡೆ ಏನು ಕೂಡ್ತಿದ್ಲು ಹೆಣ್ಮಗಳು, ಆಕೆ ಏನು ತಿಂದು ಬೀಜ ಒಕ್ಕಾಡದಳು. ಯಾವುದೋ ಒಂದು ಹಣ್ಣು ತಿಂದ್ಲು, ಒಂದು ಮಾವಿನಕಾಯಿ ತಿಂದ್ಲು, ಎಷ್ಟು ತಿನ್ಲಕ್ಕೆ ಬರ್ತಿತ್ತು ಅದು ತಿಂದಳು, ಒಳಗಿಂದ ವಾಟಿ ತಿನ್ಲಕ್ಕೆ ಬರ್ತಿಲ್ಲ, ಅದು ಒಕ್ಕಾಟದ್ಲು. ಮತ್ತೆ ಯಾವುದೋ ಹಣ್ಣು ತಿಂದಳು, ಬೀಜ ಒಕ್ಕಾಟದ್ಲು, ಅಲ್ಲೇ ಇರ್ತಿದ್ಲಕಿ. ಆ ಬೀಜ ಬಿತ್ತು, ಬೀಜದ ಮ್ಯಾಗ ಮಣ್ಣು ಬಿತ್ತು, ಮಣ್ಣಿನ ಮ್ಯಾಗ ಮಳಿ ಬಂತು, ಮಳಿ ಬಂದು ಸಾವಕಾಶ ಅದ್ರೊಳಗೆ ನಾಟಕಿ ಬಂತು. ನೋಡಿ ಗಾಬರಾದಳಕಿ. ನಾಟಕಿ ಬಂದು ಹಂಗೆ ಅಬ್ಸರ್ವ್ ಮಾಡಿದ್ಲು, ಯಾಕೆ ಒಂದೇ ಕಡೆ ಇರ್ತಿದ್ಲಲ್ಲ, ಕೂಸಿನ ಸಲಾಗ ಆಕಿ ಓಡಾಡ್ತಿದ್ದಿಲ್ಲ. ನೋಡಿದಳು, ನಾಳೆ ಗಿಡ ದೊಡ್ಡದಾಯ್ತು, ನಾಡ್ದು ಗಿಡ ದೊಡ್ಡದಾಯ್ತು, ಒಂದು ತಿಂಗಳದಾಗ ಗಿಡ ಆಯ್ತು, ಗಿಡ ಆಗಿ ಹಣ್ಣಾಯ್ತು, ಹಣ್ಣಾಗಿ ಕಾಯಿ ಆಯ್ತಲ್ಲ.
ಒಂದ್ ಥೋಡೆ ದಿನ ಬಿಟ್ರ ಇಂಥದೇ ಹಣ್ಣು ಮಾತ್ರ ಸಿಗ್ತದಲ್ಲ ಅಂತ ಗೊತ್ತಾಯ್ತಕಿ. ಮರದಿನ ಇನ್ನೊಂದ್ ದಿವ್ಸ ಕಾಳು ತೊಗೊಂಡಳು, ಜೋಳ ಇನ್ನೊಂದ್ ದಿವ್ಸ ತೊಗೊಂಡಳು, ಒಕಾಟದಳು. ಜೋಳದ ದಂಟು ಬೆಳೀತಿತ್ತು, ತೆನಿ ಸಿಕ್ತು. ಆಕಿಗೆ ಗೊತ್ತಾಯ್ತು ಈ ಬೀಜ ಬಿತ್ತರ ಮತ್ ನನಗೆ ಚಲೋ ಚಲೋ ಜೋಳ ಸಿಗ್ತಾವಂತ ಗೊತ್ತಾಯ್ತು. ಅಲ್ಲಿಂದ ಬಿತ್ತದ ಕಲಸುದಳು, ಒಕ್ಕಲ್ತನ ಕಂಡು ಹಿಡ್ದಳು ಮಹಿಳೆ. ಇಷ್ಟೆಲ್ಲ ಕಂಡು ಹಿಡಿದಿರ್ತಕ್ಕಂಥ ಮಹಿಳೆ ತುಚ್ಚಿ ಯಾವಾಗಾದ್ಲು, ಪಾಪಿಷ್ಟೆ ಯಾವಾಗಾದ್ಲು, ಬಹಿಷ್ಠೆ ಯಾವಾಗಾದ್ಲು, ಮಾಯೆ ಯಾವಾಗಾದ್ಲು, ಮೋಸ ಯಾವಾಗಾದ್ಲು, ವಂಚನೆ ಯಾವಾಗಾದ್ಲು, ಚಾಂಚಲ್ಯ ಯಾವಾಗಾದ್ಲು. ಇತಿಹಾಸ ಹಿಂಗೆ ಹೇಳ್ತದೆ, ವರ್ತಮಾನ ಬೇರೆನೇ ಹೇಳ್ತದೆ. ವರ್ತಮಾನದೊಳಗೆ ಹೆಣ್ಣು ಮಾಯೆ, ಆದರೆ ಹೆಣ್ಣು ಮಾಯೆ ಅಲ್ಲ. ಹೆಣ್ಣು ಅನ್ನುವಂಥದ್ದು ಒಂದು ಲಿಂಗವನ್ನು ಸಂಬೋಧಿಸ್ತದೆ. ಹೆಣ್ಣು ಅನ್ನುವಂಥದ್ದು ಒಂದು ಗುಣವಾಚಕ ಶಬ್ದನೂ ಹೌದು. ನೀವು ಡಿಕ್ಷನರಿ ತೆಗೆದು ನೋಡಿದ್ರೆ ಹೆಣ್ಣು ಅನ್ನೋಕ್ಕೆ ಶಬ್ದಶಃ ಅರ್ಥ ದುರ್ಬಲ, ಅಸಹಾಯಕ, ಹೀಗೆ ಬೇರೆ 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 ಅರ್ಥ, ನಕಾರಾತ್ಮಕ ಅರ್ಥಗಳೇ ಬೇರೆ ಅವ. ಆ ಶಬ್ದವನ್ನೇ ಹೆಣ್ಣು ಮಕ್ಕಳಿಗೆ ಆರೋಪಿಸಿದ್ರು. ಯಾಕಂದ್ರೆ ಹೆಣ್ಣು ಮಕ್ಕಳನ್ನು ದುರ್ಬಲಗೊಳಿಸಬೇಕು ಅನ್ನುವ ಸಲುವಾಗಿನೇನೆ ಸಣ್ಣಾಗಿದ್ದ ಹಿಡ್ದೆ ನಮಗೇನು ಹೇಳ್ತಾರ, ತಂಗಿ ಹಂಗಲ್ಲ, ನೀ ಹೆಣ್ಣಿದ್ದಿ, ಏನು ಮಾಡ್ಬೇಕು, ತಗ್ಗಿ ಬಗ್ಗಿ ನಡಿಬೇಕು. ನಡೆಯೋಣ, ತಗ್ಗಿ ಬಗ್ಗಿ ಬೇಡ ನಂಗಿಲ್ಲ, ನಾವು ತಗ್ಗಿ ಬಗ್ಗಿ ನಡಿಬೇಕು, ಗಂಡಸರು ತಗ್ಗಿ ಬಗ್ಗಿ ನಡಿಬೇಕು. ಹಂಗಿಲ್ಲ ನಮ್ಮ ಸಮಾಜದೊಳಗೆ. ಏನು ಕಿಕ್ಕಿ ಕಿಕ್ಕಿ ನಗತಿ ಗಂಡ್ರಮಿ ಹಂಗ ನಗಬಾರ್ದು ಹಂಗ. ನಮಗೆ ನಗಲಾಕನು ಪರ್ಮಿಷನ್ ಇಲ್ರಿ, ನಗಪ್ಲೆ ಇಲ್ಲ ನಾವು. ಗಂಡಸರ ಒಂದ್ ವೇಳೆ ಹತ್ರ ಅಂದ್ರೆ ಏನು ಹೆಂಗ್ಸೇನಂಗೆ ಅಳತಿ, ಅಳಬ್ಯಾಡ್ದ ಹಂಗ ಅಂತ. ಎಲ್ಲಿಯೂ ಫಿಲಾಸಫಿನೇ ಏನು ಗೊತ್ತಿಲ್ಲ, ಅಯ್ಯ ನಗ ಹೆಂಗ್ಸಿಗೆ ನಂಬಾರ್ದು, ಅಳ ಗಂಡಸಿಗೆ ನಂಬಾರ್ದು. ಅಂದ್ರೆ ಇದರ ಅರ್ಥ ನಾವು ಒಟ್ಟ ಅಳ್ಕೋತೇ ಇರ್ಬೇಕ್ರಿ. ಅಳ್ಬೇಕ ತಂಗಿ, ಅಳ್ಬೇಕು. ಇದು ಶತಮಾನಗಳಿಂದ ನಮ್ಮ ತಲೆಯಾಗ ತುಂಬ್ಕೋತ್ ಬಂದ್ರು. ಯಾಕೆ ತುಂಬ್ಕೋತ್ ಬಂದ್ರು? ಯಾವಾಗ ಒಕ್ಕಲ್ತನ ಕಂಡು ಹಿಡಿದ್ರು ಅವಾಗ ಜನರಿಗೆ ಭೂಮಿ ಬೇಕಾಯ್ತು, ಬಿತ್ಲಿಕ್ಕೆ ಭೂಮಿ ಬೇಕಾಯ್ತು. ಭೂಮಿ ಯಾವಾಗ ಬೇಕಾಯ್ತು? ಭೂಮಿ ಮೇಲೆ ಮನುಷ್ಯರು ಸ್ವಾಧೀನ ಪಡಿಸ್ಲಿಕ್ಕೆ ತಯಾರು, ಸ್ವಾಧೀನವನ್ನು ಪಡಿಸ್ಕೊಂಡ್ರು, ಭೂಮಿಯನ್ನು ತಮ್ಮ ವಶಕ್ಕೆ ತಗೊಂಡ್ರು, ಬಿತ್ತುವ ಭೂಮಿಯನ್ನು ತೆಕ್ಕೊಂಡು ಮಾಲ್ಕಿ ಹಕ್ಕಿ ಸ್ಥಾಪಿಸಿದ್ರು. ಮಾಲ್ಕಿ ಹಕ್ಕಿ ಸ್ಥಾಪಿಸಿದ ಕೂಡಲೇ ಭೂಮಿ ಮೇಲೆ ಕೆಲಸ ಮಾಡ್ಲಿಕ್ಕೆ ಮನುಷ್ಯರು ಬೇಕಾದ್ರು. ಅವ್ರಿಗೆ ಕೆಲಸ ಮಾಡ್ಲಿಕ್ಕೆ ಕೈ ಬೇಕಲ್ರಿ, ಮನುಷ್ಯರು ಬೇಕಲ್ರಿ. ಮನುಷ್ಯರು ಹುಟ್ಟುತ್ತಿದ್ರು ಹೆಣ್ಣಿನ ಗರ್ಭದಿಂದ. ಭಾಳ ಪ್ರಾಚೀನ ಕಾಲದಲ್ಲಿ ಈ ಹುಟ್ಟುವಿಕೆಗೆ ಗಂಡಸು ನಾನೇ ಕಾರಣ ಅನ್ನೋದು ಎಷ್ಟೋ ದಿವಸ ತನಕ ಗೊತ್ತೇ ಇರಲಿಲ್ಲರಿ ಗಂಡಸಿ.
ನಮಗೂ ಗೊತ್ತಿರಲಿಲ್ಲ. ಹೆಣ್ಮಕ್ಳಿಗೂ ಗಂಡು ಹೆಣ್ಣಿನ ಸಂಯೋಗದಿಂದಲೇ ನಾನು ಗರ್ಭಿಣಿ ಆಗಿನಿ, ಆ ಕಾರಣದಿಂದ ಈ ಮಗು ಹುಟ್ಟ್ಯದ ಆಕಿಗೂ ಗೊತ್ತಿರಲಿಲ್ಲ. ಹಾಗಿತ್ತು ಒಂದು ಕಾಲ, ಹಾಗಿತ್ತು, ಇತಿಹಾಸದ ಪುಟಗಳಲ್ಲಿ ಹಾಗಿತ್ತು, ಗೊತ್ತಿಲ್ಲ ಆಕಿಗೆ. ಆದ್ರೆ ಒಂದು ವಾಸ್ತವ, ಅದಕ್ಕೆ ಹೇಳ್ತಾರೆ, ತಾಯಿ ಅನ್ನೋದು ಒಂದು ವಾಸ್ತವಿಕ ಸತ್ಯ, ತಂದೆ ಅನ್ನೋದು ಒಂದು ಆಕಸ್ಮಿಕ ಸತ್ಯ. ಸತ್ಯನೇ ಅದನ್ನು ಆಕಸ್ಮಿಕ ಸತ್ಯ. ತಾಯಿ ಅನ್ನೋದು ಒಂದು ವಾಸ್ತವ ಸತ್ಯ. ಮಗುವಿಗೆ ತಾಯಿ ಯಾರು ಅನ್ನೋದನ್ನು ಯಾರು ಹೇಳಬೇಕಾಗಿಲ್ಲ. ತಾಯಿಯ ಗರ್ಭದಿಂದ ಮಕ್ಕಳು ಉದಿಸ್ತಿತ್ತು, ಅದು ಕಣ್ಣಿಗೆ ಕಾಣಿಸ್ತಿತ್ತು, ಅದು ದಟ್ಟವಾದ ಅನುಭವ ಆಗಿತ್ತು, ನೇರವಾದ ಅನುಭವ ಆಗಿತ್ತು. ಹಿಂಗಾಗಿನೇ ಹುಟ್ಟಿದ ಮಕ್ಕಳೆಲ್ಲ ತಾಯಿಗೆ ಸೇರ್ತಿದ್ದು. ಮಾತೃ ಪ್ರಧಾನ ಸಂಸ್ಕೃತಿ ಇತ್ತು ನಮ್ಮಲ್ಲಿ, ಮಾತೃ ಪ್ರಧಾನ ಸಂಸ್ಕೃತಿ ಇತ್ತು. ಹುಟ್ಟಿದ ಮಕ್ಕಳೆಲ್ಲ ತಾಯಿಗೆ ಸೇರ್ತಿತ್ತು. ಇದು ವಾಸ್ತವ ಮತ್ತು ಇದು ವೈಜ್ಞಾನಿಕ. ಕೋಳಿ ಅದ ನೋಡ್ರಿ, ಕೋಳಿ ಹಿಂದನೇ ಮರಿಗಳಿರ್ತಾವ, ಹುಂಜದಿಂದ ಇರ್ತಾವನು, ಹುಂಜದಿಂದ ಬೆನ್ನ ಹತ್ತವನು. ನಾಯಿ ಅದ ನೋಡ್ರಿ, ಹೆಣ್ಣು ನಾಯಿ ಹಿಂದೆ ಮರಿಗಳು ಬೆನ್ನ ಹತ್ತಾವ, ಗಂಡ ನಾಯಿ ಹಿಂದೆ ಮರಿಗಳವ ನೋಡಿರಿ? ಇಲ್ಲ. ಹಂದಿ ಅದ ನೋಡ್ರಿ, ಹೆಣ್ಣು ಹಂದಿ ಹಿಂದೆ ಮರಿ ಇರ್ತಾವ, ಗಂಡ ಹಂದಿ ಹಿಂದೆ ಮರಿ ಇರಲ್ಲ. ಗಂಡ ಹಂದಿ ಹಿಂದೆ ಇರಂಗಿಲ್ಲ ಮರಿ. ಯಾಕೆ? ಇದ್ರಾಗ ದೊಡ್ಡ ಸಂಖ್ಯೆ, ನಮ್ ದೊಡ್ಡ ಸಂಖ್ಯೆ ಇಲ್ಲ. It's a nature, ಇದು ನಿಸರ್ಗ. ನಿಸರ್ಗ ದಯಪಾಲಿಸಿರ್ತಕ್ಕಂಥ ಒಂದು ಅದ್ಭುತವಾದ ಕ್ರಿಯಾಶಕ್ತಿ ಅದು. ಆ ಕ್ರಿಯಾಶಕ್ತಿಯ ಕಾರಣಕ್ಕಾಗಿ ಹೆಣ್ಣು ಮಕ್ಕಳು ಗರ್ಭದಿಂದ ಏನು ಮಕ್ಕಳು ಹುಡ್ತಿದ್ರು, ಆ ಮಕ್ಕಳು ದುಡಿಲಿಕ್ಕೆ ಏನು ಬೇಕಾಗ್ತಿತ್ತು? ಆವಾಗ ಯಾವ ವ್ಯಕ್ತಿ ಭೂಮಿಯ ಮೇಲೆ ತನ್ನ ಆಧಿಪತ್ಯವನ್ನು ಸ್ಥಾಪಿಸಿದ್ರೋ ಆ ಮನುಷ್ಯರಿಗೆ ಅನಿಸ್ತು, ಇಲ್ಲಿ ಹುಟ್ಟಿರ್ತಕ್ಕಂಥ ಭೂಮಿ ನಮ್ಮ ಕೈಯಾಗಿ ಇಟ್ಕೊಂಡೇವಲ್ಲ, ಮನುಷ್ಯರಿಗೂ ನಮ್ಮ ಕೈಯಾಗಿ ಇಟ್ಕೋಬೇಕಂದ್ರೆ ಮನುಷ್ಯರಿಗೆ ಪ್ರೊಡಕ್ಷನ್ ಮಾಡ್ತಕ್ಕಂಥ ಹೆಣ್ಣನ್ನು ನಮ್ಮ ಕೈಯಾಗಿ ಇಟ್ಕೋಬೇಕು. ಹೆಣ್ಣನ್ನು ನಮ್ಮ ಕೈಯಾಗಿ ಇಟ್ಕೋಬೇಕಂದ್ರೆ ಆಕಿನ ಸಂತಾನದ ಮ್ಯಾಗ ತನ್ನ ಅಧಿಕಾರ ಚಲಾಯಿಸ್ಬೇಕು ಅನ್ನೋದ್ರ ಸಲುವಾಗಿನೇ ಯಾವುದು ಸಂತಾನಕ್ಕೆ ಕಾರಣೀಭೂತವಾಗಿರ್ತಕ್ಕಂಥ ರಜೆ ಇತ್ತೋ, 9 ತಿಂಗಳು ಅವಳ ಮಾಸಿಕ ಸ್ರಾವ ಇತ್ತು, ಅದನ್ನೇ ಮೈಲಿಗೆಗೊಳಿಸುವಂತಹ ಬಹಳ ದೊಡ್ಡದಾಗಿರ್ತಕ್ಕಂಥ ಹುನ್ನಾರ ಇಲ್ಲಿ ನಡೀತು. ಹಿಂಗಾಗಿ ನೀನು ಮಾಯೆ ಅಂತ ತುಂಬಿದ್ರು, ನಮ್ಮ ತಲೆಗೆ ತುಂಬಿಟ್ರು, ನೀ ಮಾಯೆ. ಅಯ್ಯ ಹೆಣ್ಣಂದ್ರೆ ಐ ಅನ್ಸದ, ದೇವ್ರು ಮಾಡ್ಯಾನ ಹೆಣ್ಣಿನ ಜನ್ಮ. ಹಿಂಗಾಗಿ ಹೆಣ್ಣನ್ನು ತುಚ್ಛೀಕರಿಸುವ ಪುರಾಣ, ತತ್ವ, ಗಾದೆ ಮಾತು, ಬೈಗಳ, ಕತಿ, ಹಾಡ ಎಲ್ಲ ಕಟ್ಟಿಬಿಟ್ರು ನಮ್ಮ ಸಲುವಾಗಿ. ಮತ್ತು ನಮಗೂ ನಂಬಿಸಿದ್ರು ಶತಮಾನ. ಇದು ಕೇವಲ ಸ್ತ್ರೀಯರ ಪ್ರಶ್ನೆ ಅಥವಾ ಪುರುಷರ ಪ್ರಶ್ನೆ ಅಲ್ಲ, ವ್ಯವಸ್ಥೆ. ಯಾವ ವ್ಯವಸ್ಥೆ ನಾವು ಒಪ್ಕೊಂಡು ಬಂದೀವಿ, ಯಾವ ವ್ಯವಸ್ಥೆ ನಮ್ಮನ್ನು ಬೆಳೆಸೋದು, ಆ ವ್ಯವಸ್ಥೆ ನಮ್ಮನ್ನು ಈ ಸ್ಥಿತಿಗೆ ತಂದು ನಿಲ್ಲಿಸ್ತು. ಆದರೆ ವಚನಕಾರರು ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಈ ದೋಷಗಳನ್ನೆಲ್ಲವೂ ಕೂಡ ಅಡ್ರೆಸ್ ಮಾಡಿದರು. ಅಡ್ರೆಸ್ ಮಾಡಿ ಅವ್ರು ಹೇಳಿದ್ರು, ಇಲ್ಲ, ಅನುಭವ ಮಂಟಪದಲ್ಲಿ ಹೆಣ್ಣು ಗಂಡು ಹೆಣ್ಣು ಗಂಡು ಜೊತೆ ಜೊತೆಯಾಗಿನೇ ಬರಬೇಕು.